ವಾಹಿನಿಗೆ ಸುಸ್ವಾಗತ. ಈ ದಿನ ನಮ್ಮ ಮದುವೆ ವಾರ್ಷಿಕೋತ್ಸವ, ಅಂದರೆ ಮದುವೆ ಆಗಿರೋ ದಿನ ಆಗಿರೋದ್ರಿಂದ ನಾವು ಹೊರ್ಗಡೆ ಎಲ್ಲಾದರೂ ಹೋಗಿ ಬರಬೇಕು, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು, ನಮ್ಮ ಯಜಮಾನ್ರು, ನನ್ನ ಇಬ್ಬರು ಮಕ್ಕಳು ಹಾಗೂ ನಮ್ಮ ತಮ್ಮ 5 ಜನ ಹೋಗಿದ್ವಿ. ನಾವು ಹೋಗ್ತಿರೋ ದೇವಸ್ಥಾನ ಅಂದರೆ ತುಮಟಿ ಗ್ರಾಮದ ಬಳಿ ಬರ್ತಕ್ಕಂಥ ಕಣಿವೆ ಮಾರಿಯಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಈ ತುಮಟಿ ಗ್ರಾಮ ಎಲ್ಲಿ ಬರುತ್ತೆ ಅಂದರೆ ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ ಒಳಗೆ ಬರುತ್ತೆ ತುಮಟಿ ಅಂತೇಳಿ. ಅಲ್ಲಿ ಒಂದು ಫುಲ್ ಕಾಡು, ಅಂದರೆ ಬೆಟ್ಟ ಗುಡ್ಡಗಳ ಮಧ್ಯೆ ಇರತಕ್ಕಂಥ ದೇವಸ್ಥಾನ ಇದು. ತುಂಬ ಚೆನ್ನಾಗಿದೆ. ಅಲ್ಲಿ ಅಂತೂ ವಾತಾವರಣ ಪ್ರಶಾಂತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಯಾವಾಗಲೂ ನಮ್ಮ ಮದುವೆ ದಿನದಂದು ಅಲ್ಲಿಗೆ ಹೋಗಿ ಬರ್ತೀವಿ. ಅಲ್ಲಿಗೆ ಹೋದರೆ ನಾವಿಬ್ಬರು ಚೆನ್ನಾಗಿರ್ತೀವಿ, ನಮ್ಮಿಬ್ಬರ ಮಧ್ಯೆ ಯಾವುದೇ ಕಲಹಗಳು ಬರೋದಿಲ್ಲ, ಸಂತೋಷವಾಗಿರ್ತೀವಿ ಅಂತ ನಾನು ನಂಬ್ತೀನಿ. ಹಾಗಾಗಿ ನಾವು ಇಬ್ಬರು ಅಲ್ಲಿಗೆ ಹೋಗಿದ್ವಿ. ಇವತ್ತಿಗೆ ನಮ್ಮ ಮದುವೆ ಆಗಿ 17 ವರ್ಷ ತುಂಬಿ 18ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಸೊ ಹಾಗಾಗಿ ಹೋಗಿದ್ವಿ. ಇನ್ನೂ ಹೇಳಬೇಕು ಅಂದರೆ ಎಲ್ಲರೂ ಅಂದ್ಕೊಂಡಿರ್ತಾರೆ ಗೌರ್ಮೆಂಟ್ ಜಾಬಲ್ಲಿರೋರು ಹಾಗೆ ಜಾಸ್ತಿ ಓದಿರೋರನ್ನ ಮದುವೆ ಆದರೆ ತುಂಬ ಚೆನ್ನಾಗಿರ್ತೀವಿ ಅಂತ. ನನಗನ್ಸಿದ ಮಟ್ಟಿಗೆ ಅವೆಲ್ಲ ಸುಳ್ಳು. ನಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಒಬ್ಬ ವ್ಯಕ್ತಿ ಸಿಕ್ಕರೆ ನಾವು ಜೀವನದಲ್ಲಿ ತುಂಬ ಸಂತೋಷವಾಗಿರ್ತೀವಿ ಅಂತ ನನ್ನ ಅನಿಸಿಕೆ. 17 ವರ್ಷ ಆದರೂ ನಾನಂತೂ ತುಂಬ ಸಂತೋಷವಾಗಿದ್ದೀನಿ. ನಮ್ಮಿಬ್ಬರ ಮಧ್ಯೆ ಯಾವತ್ತೂ ಯಾವುದೇ ತರಹ ಕಲಹಗಳು ಬಂದಿಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದೇ ಆ ದೇವಸ್ಥಾನ, ಅಂದರೆ ಕಣಿವೆ ಮಾರಿಯಮ್ಮ ದೇವಸ್ಥಾನ. ಈ ದೇವಿ ತುಂಬ ಪವರ್ಫುಲ್ ದೇವತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಪೂಜಾರಿ ಇರಲಿಲ್ಲ, ಸೊ ನಾನೇ ಹೋಗ್ಬಿಟ್ಟು ಕರೆದೆ. ಅಲ್ಲೇ ಇರ್ತಾರೆ. ಕರೆದಾಗ ಬಂದು ಅವರು ಪೂಜೆ ಮಾಡಿದರು. ಇದೆ ನೋಡಿ ದೇವಸ್ಥಾನ. ನೆಕ್ಸ್ಟು ಅಲ್ಲಿ ಬಂದುಬಿಟ್ಟು ಪೂಜಾರಿ ಬಂದು ಪೂಜೆ ಮಾಡಿದರು. ಈ ಆದಿದೇವತೆ ತುಂಬ ಪವರ್ಫುಲ್ ದೇವತೆ ಅಂತ ಹೇಳ್ಬೋದು. ಅದರಲ್ಲೂ ತುಂಬ ಕಾಡಲ್ಲಿ ಗುಡ್ಡಗಳ ಮಧ್ಯೆ ಇರ್ತಕ್ಕಂಥ ದೇವಸ್ಥಾನ ಇದು. ದೇವ್ ಪೂಜಾರಿ ಇಲ್ಲಿ ಮಂಗಳಾರತಿ ಮಾಡಿದರು.
ನೆಕ್ಸ್ಟು ಅಲ್ಲಿ ಪೂಜೆ ಮುಗಿದಾದ್ಮೇಲೆ ಬಳ್ಳಾರಿಯಲ್ಲಿ ಇರ್ತಕ್ಕಂಥ ನಿಸರ್ಗ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಊಟಕ್ಕೆ ಅಂತ ಹೋಗಿದ್ವಿ, ಲಂಚ್ಗೆ ಅಂತ. ನೋಡಿ, ಇದು ನಿಸರ್ಗ ಫ್ಯಾಮಿಲಿ ರೆಸ್ಟೋರೆಂಟು ಬಳ್ಳಾರಿಯಲ್ಲಿ ಸ್ವಲ್ಪ ಫೇಮಸ್ ಹೋಟೆಲ್ ಅಂತ ಹೇಳ್ಬೋದು, ನಾನ್ ವೆಜ್ ಹೋಟೆಲ್ಲು. ಹೋಳಿಗೆ ತಿನ್ನೋಣ ಅಂದರೆ ಬೇಡ, ನಾನ್ ವೆಜ್ಜೇ ತಿಂತೀವಿ ಅಂತ ಹೇಳಿದ್ದಕ್ಕೆ ಅಲ್ಲಿ ಕರ್ಕೊಂಡೋಗಿದ್ರು. ನನಗೆ ಇವೆಲ್ಲ ಸೆಲೆಬ್ರೇಷನ್ ಮಾಡೋದಕ್ಕೆ ಇಷ್ಟ ಇರೋದಿಲ್ಲ, ಬಟ್ ನನ್ನ ಮಕ್ಳ ಖುಷಿಗೋಸ್ಕರ ಮಾಡಬೇಕು ಅಂತ ಅನಿಸುತ್ತೆ. ಅವರು ಖುಷಿಯಾಗಿರ್ತಾರೆ ತುಂಬ, ಸೊ ಹಾಗಾಗಿ ಮಾಡಬೇಕಂತ ಅನಿಸುತ್ತೆ. ನೋಡಿ ಎಷ್ಟು ಖುಷಿಯಾಗಿದ್ದಾರೆ ನನ್ನ ಮಕ್ಕಳು. ಹಾಗೆ ನನ್ನ ತಮ್ಮ, ನನ್ನ ಮಗ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಒಂದು ಪ್ಲೇಟ್ ಲಾಲಿಪಾಪ್ ಅಂದರೆ ಚಿಕನ್ ಲಾಲಿಪಾಪ್ ಆರ್ಡರ್ ಮಾಡಿದ್ವಿ. ಒಂದು ಪ್ಲೇಟ್ ಚಿಕನ್ ಲಾಲಿಪಾಪ್ಗೆ 5 ಪೀಸ್ ಬಂದಿರುತ್ತೆ. ಸೊ ನಾವು 5 ಜನ ಇದ್ವಿ, 5 ಪೀಸ್ ಅವ್ರು ಬಡಿಸಿದ್ರು. ನನ್ನ ಮಗನಿಗಂತೂ ಲಾಲಿಪಾಪ್ ಜೊತೆ ಸಾಸ್ ಅಂದರೆ ಸಾಸ್ ಜೊತೆ ಲಾಲಿಪಾಪ್ ತಿನ್ನೋದಕ್ಕೆ ತುಂಬ ಇಷ್ಟ ಸಣ್ಣನಿಗೆ. ಎಲ್ಲರೂ ತುಂಬ ಖುಷಿಯಿಂದ ತಿಂತಿದ್ದಾರೆ. ನೋಡಿ ಹೀಗಿದೆ ಲಾಲಿಪಾಪ್. <laughs> ನೆಕ್ಸ್ಟು ಒಂದು family pack chicken biryani order ಮಾಡಿದ್ವಿ. ಈ ಫ್ಯಾಮಿಲಿ ಪ್ಯಾಕ್ ಚಿಕನ್ ಬಂದುಬಿಟ್ಟು 850 ರೂಪಾಯಿ. 5 ಜನ ಹೊಟ್ಟೆ ತುಂಬ ಹೆಂಗಾದರೂ ತಿನ್ಬೋದು, ಅಷ್ಟು ಜಾಸ್ತಿ ಬಂದಿರುತ್ತೆ. ಸೊ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಟೇಸ್ಟ್ ಅಂತೂ ನಿಸರ್ಗ ಬಿರಿಯಾನಿ ಸೂಪರ್ ಟೇಸ್ಟ್ ಇರುತ್ತೆ. ನೋಡಿ ಚೆನ್ನಾಗಿ ಸರ್ವ್ ಮಾಡ್ತಾರೆ, ಅವರೇ ಸರ್ವ್ ಮಾಡ್ತಾರೆ. ಹೀಗೆ ಪೀಸ್ಗಳು ಕೂಡ ಚೆನ್ನಾಗಿ ಬಂದಿರುತ್ತೆ.
ನೋಡಿ ಹೀಗೆ ಎಲ್ಲ ಖುಷಿಯಿಂದ ತಿಂದರು, ಹೊಟ್ಟೆ ತುಂಬ ತಿಂದಾದಮೇಲೆ ಬಿಲ್ ಬಂದು 1200 ರೂಪಾಯಿ ಆಯಿತು. ಇದು 850, ಅದು ಲಾಲಿಪಾಪ್ 250, ಅಲ್ಲಿಗೆ 1100, ಮತ್ತು ವಾಟರ್ ಬಾಟ್ಲೆಲ್ಲ ಸೇರಿಬಿಟ್ಟು 1200 ರೂಪಾಯಿ ಬಿಲ್ ಆಯಿತು. ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನೋಡಿ ಎಷ್ಟು ಹೊಟ್ಟೆ ತುಂಬೈತೆ, ಎಲ್ಲರೂ ಖುಷಿಯಾಗಿದ್ದಾರೆ. ಮಕ್ಕಳ ಖುಷಿಗಿಂತ ಇನ್ನೇನು ಬೇಕಲ್ವ? ಏನೋ ಒಂದು ಸೆಲೆಬ್ರೇಷನ್ ಅಂತ ಮಾಡಿದರೆ ಎಲ್ಲ ಅವರಿಗೋಸ್ಕರ ಮಾಡ್ಬೇಕನ್ಸುತ್ತೆ. ನನಗೇನು ಈ ಥರ ಅಂದರೆ ನಂಗೆ ದಿನಾನೂ ಖುಷಿಯಾಗೇ ಇರ್ತೀನಿ. ಸೊ ಹಾಗಾಗಿ ಸ್ಪೆಷಲ್ ಡೇಸ್ ಅಂತ ಏನು ಅಷ್ಟೊಂದು ಇದು ಮಾಡೋಕ್ಕಾಗಲ್ಲ. Thank you for watching my video. Thank you.